ಭೀಕರ ಪ್ರವಾಹಕ್ಕೆ ತತ್ತರಿಸಿ ಹೋಗಿದ್ದಾರೆ ಈಶಾನ್ಯ ಭಾಗದ ಜನ. ಇನ್ನು ಮಹಾ ಮಳೆಗೆ ಉಡುಪಿ ಜಿಲ್ಲೆ ಅಲ್ಲೋಲ ಕಲ್ಲೋಲವಾಗಿದೆ. ಪಾಡಿಗಾರುವಿನಲ್ಲಿ ಕೃತಕ ನೆರೆ ಸೃಷ್ಟಿಯಾಗಿದೆ. ಅವೈಜ್ಞಾನಿಕ ಕಟ್ಟಡ ನಿರ್ಮಾಣದಿಂದಾಗಿ ಆದಂತಹ ಅನಾಹುತ ಇದು. ಹದಿನೈದಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿದೆ. ಅಗ್ನಿಶಾಮಕ ದಳದಿಂದ ಸದ್ಯ ರಕ್ಷಣಾ ಕಾರ್ಯಾಚರಣೆಯೂ ಕೂಡ ನಡೀತಾ ಇದೆ. ರಸ್ತೆ ತುಂಬಾ ನೀರು, ರಸ್ತೆನೇ ಕಾಣಿಸ್ತಾ ಇಲ್ಲ. ನಡೆದಾಡೋದಕ್ಕೂ ಕೂಡ ಅಲ್ಲಿ ಜನ ಪರದಾಡ್ತಾ ಇದ್ದಾರೆ. ಸದ್ಯಕ್ಕೆ ಇಪ್ಪತ್ತು ಜನರನ್ನ ಅಗ್ನಿಶಾಮಕ ದಳದ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಬೋಟ್ ಟ್ಯೂಬ್ ಬಳಸಿ ಜನರನ್ನ ರಕ್ಷಿಸಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿ. ನೀರಿನಲ್ಲಿ ಸಿಲ್ಕೊಂಡಂತವರನ್ನ ರಕ್ಷಿಸ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಿ. ರಕ್ಷಣಾ ಕಾರ್ಯಾಚರಣೆಯಲ್ಲಿ ನಡೀತಾ ಇದೆ. ಉಡುಪಿ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಜನಜೀವನ ಸಂಪೂರ್ಣವಾಗಿ ತತ್ತರಿಸಿ ಹೋಗಿದೆ, ಅಲ್ಲೋಲ ಕಲ್ಲೋಲವಾಗಿದೆ. ಉಡುಪಿ ನಗರದ ಪಾಡಿಗಾರು ಕೃತಕ ನೆರೆ ಸೃಷ್ಟಿಯಾಗಿದೆ. ಕಾರಣ ಅವೈಜ್ಞಾನಿಕ ಕಾಮಗಾರಿ, ಅವೈಜ್ಞಾನಿಕ ಕಟ್ಟಡ ನಿರ್ಮಾಣಗಳಿಂದಲೇ ಈ ರೀತಿಯ ಸ್ಥಿತಿ ಉಂಟಾಗಿದೆ. ರಸ್ತೆನೇ ಕಾಣಿಸ್ತಾ ಇಲ್ಲ, ಎಲ್ಲಿ ನೋಡಿದರಲ್ಲಿ ನೀರೋ ನೀರು, ಮನೆ ಒಳಗೂ ಕೂಡ ನೀರು, ಹೊರಗಡೆನೂ ನೀರು. ಹದಿನೈದಕ್ಕೂ ಅಧಿಕ ಮನೆಗಳಿಗೆ ನೀರು ನುಗ್ಗಿದೆ ಅನ್ನೋದು ವರದಿ ಆಗ್ತಾ ಇದೆ. ಹರಸಾಹಸ ಪಡ್ತಾ ಇದ್ದಾರೆ ಆ ಭಾಗದ ಜನ. ಮತ್ತೊಂದ್ ಕಡೆ ಅಗ್ನಿಶಾಮಕ ದಳದಿಂದ ರಕ್ಷಣಾ ಕಾರ್ಯ ನಡೀತಾ ಇದೆ. ವ್ಯಕ್ತಿಯೊಬ್ಬರನ್ನ ಸಿಬ್ಬಂದಿ ರಕ್ಷಣೆ ಮಾಡ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೆ. ಟ್ಯೂಬ್ ಬೋಟ್ನ ಮುಖಾಂತರ ಅವರನ್ನ ಹೊರತಂದಿದ್ದಾರೆ. ಈಗ ಆಟೋದಲ್ಲಿ ಕೂರಿಸಿ ಸುರಕ್ಷಿತ ಸ್ಥಳಕ್ಕೆ ಕಳುಹಿಸಲಾಗ್ತಾ ಇದೆ.
ಉಡುಪಿಯ ಪಾಡಿಗಾರಿನಲ್ಲಿ ರೆಸ್ಕ್ಯೂ ಆಪರೇಷನ್ ಮುಂದುವರೆದಿದೆ. ಹಂತ ಹಂತವಾಗಿ ಆ ಭಾಗದಿಂದ ಈಗ ನಾವು ನಿಂತಿರುವ ಜಾಗ ನೋಡಿದರೆ ಗೊತ್ತಾಗುತ್ತೆ, ನನಗೂ ಕೂಡ ಹೆಚ್ಚು ಕಮ್ಮಿ ಇನ್ನು ಸ್ವಲ್ಪ ಮುಂದೆ ಹೋದರೆ ಎದೆ ಮಟ್ಟದವರೆಗೂ ಕೂಡ ನೀರು ಬರ್ಬೋದು, ಅಷ್ಟರ ಪ್ರಮಾಣದಲ್ಲಿ ನೀರಿದೆ. ರಾಜಕಾಲುವೆಗೆ ಹೊಂದಿಕೊಂಡಿರುವಂತಹ ಎಲ್ಲ ತೋಡುಗಳು ಮುಚ್ಚಿರುವುದರಿಂದ ಸಮಸ್ಯೆ ಆಗಿರುವಂಥದ್ದು. ಜನ ಸಾಮಾನ್ಯವಾಗಿ ಇದರಲ್ಲಿ ಓಡಾಡಬಹುದು, ಆದರೆ ಎಷ್ಟರ ಮಟ್ಟಿಗೆ ಆ ಸೈಡಿನ ಮುಳುಗಿರುವ ಸ್ಕಾರ್ಪಿಯೋ ಕಾರನ್ನು ನೋಡಿದರೆ ಗೊತ್ತಾಗುತ್ತೆ, ಅಲ್ಲಿ ಮುಳುಗಡೆಯಾಗಿರುವ ಮನೆಗಳನ್ನು ನೋಡಿ, ಅಲ್ಲಿ ಮುಳುಗಡೆಯಾಗಿರುವ ಅಂಗಡಿಗಳನ್ನು ನೋಡಿ ಎಷ್ಟರ ಮಟ್ಟಿಗೆ ನೀರಿನ ಮಟ್ಟ ಏರಿದೆ ಅನ್ನುವಂಥದ್ದು. ಇದು ಏನು ನೆರೆ ಅಂದರೆ ಪ್ರವಾಹ ಏನಲ್ಲ, ಇದೊಂದು ಕೃತಕ ನೆರೆ, ಅವೈಜ್ಞಾನಿಕವಾಗಿ ಕಟ್ಟಡಗಳನ್ನು ಕಟ್ಟಿರುವುದು ಇದಕ್ಕೆ ಒಂದು ಮುಖ್ಯ ಕಾರಣ. ಆದರೆ ಮತ್ತೊಂದು ಏನಂದರೆ ಹೂಳು ಎತ್ತದೇ ಇರುವಂಥದ್ದು. ಈ ಬಾರಿ ಬೇರೆ ಬೇರೆ ಇಲೆಕ್ಷನ್ ಇನ್ನೊಂದು ಮತ್ತೊಂದು ಅನ್ನುವ ಕಾರಣಕ್ಕೆ ನಗರಸಭೆಯವರು ಹೂಳೆತ್ತುವ ಕೆಲಸವನ್ನು ಮುಂದೂಡ್ತಾ ಬಂದಿದ್ರು. ಸೊ ಅದು ಕೂಡ ಈ ರೀತಿ ಆಗೋದಕ್ಕೆ ಒಂದು ಕಾರಣ. ಸೊ ಅಗ್ನಿಶಾಮಕ ದಳದವರು ನಿರಂತರವಾಗಿ ಅಲ್ಲೊಂದು ಬಹಳ ಇಂಟ್ರೆಸ್ಟಿಂಗ್ ಇದೆ. ಅಲ್ಲಿ ಒಂದು ಪ ಬೆಕ್ಕಿನ ಮರಿಯನ್ನು ಕೂಡ ರಕ್ಷಿಸಲಾಗಿದೆ. ಒಬ್ಬ ಹುಡುಗ ಅದನ್ನು ರಕ್ಷಿಸಿ ಅಗ್ನಿಶಾಮಕ ದಳದವರಿಗೆ ಕೊಡ್ತಾ ಇದ್ದಾನೆ ಆ ದೋಣಿಯಲ್ಲಿ ತೆಗೆದುಕೊಂಡು ಹೋಗುವ ಸಲುವಾಗಿ. ಸೊ ಜೀವ ಅನ್ನೋದು ಪ್ರತಿಯೊಬ್ಬರು ಪ್ರತಿಯೊಂದು ಜೀವವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ಬೆಕ್ಕಿನ ಮರಿಯನ್ನು ಕೂಡ ತೆಗೆದುಕೊಂಡು ಈ ಬಾದಿಗೆ ತೆಗೆದುಕೊಳ್ಳು ಆ ಅಗ್ನಿಶಾಮಕ ದಳದವರು ತೆಗೆದುಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ವೃದ್ಧರಿದ್ದಾರೆ, ಗಾಯಾಳುಗಳಿದ್ದಾರೆ, ಪಾಪ ಅವರೇನೋ ಒಬ್ಬರು ಯಾವುದೋ ರೋಗದಿಂದ ಬಳಲುವವರು ಕೂಡ ಇದ್ದಾರೆ, ಅವರಿಗೆ ನಡೀಲಿಕ್ಕಾಗೋದಿಲ್ಲ. ಸೊ ಆ ದೃಷ್ಟಿಯಿಂದ ಅವರನ್ನ ಸುರಕ್ಷತಾ ದೃಷ್ಟಿಯಿಂದ ಕರ್ಕೊಂಡು ಬರಲಾಗ್ತಾ ಇದೆ. ಆ ಕಾರ್ಯಾಚರಣೆ ಮುಂದುವರೆದಿದೆ. ಅಗ್ನಿಶಾಮಕ ದಳದವರು ಬೈಲಕೆರೆ ಪರಿಸರದಲ್ಲಿ ಕಾರ್ಯಾಚರಣೆಯನ್ನು ಮುಗಿಸಿ ಇಲ್ಲಿಗೆ ಬಂದಿದ್ದಾರೆ. ಆ ದೋಣಿಯಲ್ಲಿ ಸುರಕ್ಷಿತವಾಗಿ ಅವರನ್ನು ತೆಗೆದುಕೊಂಡು ಕರ್ಕೊಂಡು ಹೋಗುವ ಪ್ರಯತ್ನಗಳಾಗ್ತಾ ಇದೆ. ಸಾಕು ಪ್ರಾಣಿಗಳನ್ನು ಕೂಡ ಸುರಕ್ಷತೆಯಿಂದ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸರ್, ಏನು ಕಾಲು ನೋವಿತ್ತ ತಮಗೆ? ಹೇಗೆ ಈಗ ಈ ಅಗ್ನಿಶಾಮಕ ದಳದ ಕಾರ್ಯಾಚರಣೆ ಬಗ್ಗೆ ಏನು ಹೇಳ್ತೀರಿ?
ಬಾರಿ ಒಳ್ಳೆಯ ಕಾರ್ಯಾಚರಣೆ.
ಇಲ್ಲಿ ಯಾಕೆ ಸರ್ ಪ್ರತಿ ವರ್ಷ ನೆರೆ ಬರುತ್ತಾ ಈ ಭಾಗದಲ್ಲಿ?
ಅದು ಇದು ಕಾಮನ್, ಯಾರು ಎಂತ ಮಾಡಲಿಕ್ಕೆ ಇಲ್ಲ.
ಸರ್ಕಾರ ಏನು ಕ ಕ್ರಮ ಕೈ ತಗೊಳ್ಳುವುದಿಲ್ಲ, ಅದಕ್ಕೋಸ್ಕರ ನೀರು ಪ್ರತಿ ವರ್ಷ ಬರ್ತಾನೆ ಇರ್ತದೆ, ಏನು ಮಾಡಲಿಕ್ಕಿಲ್ಲ.
ಪ್ರತಿ ವರ್ಷ ಅಂದರೆ ನೀವು ಹೀಗೆ ದೋಣಿಯಲ್ಲಿ ಬರೋದೆಲ್ಲ ಸಾಮಾನ್ಯ ಆಗಿದೆ ಅಂತ
ಇದು ನೋಡಿ ನೋಡಿ ಸಾಮಾನ್ಯ ಆಗಿದೆ.
ಅಲ್ವಾ?
ಕಾಂಗ್ರೆಸ್ ಬಂದಾಗ ಬಿ ಜೆ ಪಿ ಗೌರ್ಮೆಂಟ್ ಹೇಳ್ತಾರೆ, ಬಿ ಜೆ ಪಿ ಬಂದಾಗ ಕಾಂಗ್ರೆಸ್ ಅಂತಾರೆ.
ಹಾಂ,
ಎರಡು ಯಾರು ಏನು ಸರಿಯಾಗಿ ಮಾಡಲಿಲ್ಲ.
ಬರೀ ಅವರನ್ನು ಇವರು ದೂರದಲ್ಲೇ ಕಳೀತಾ ಇದ್ದಾರೆ ಅಂತಾರೆ
ಹಾಂ, ಅವರಿಗೆ ಇದನ್ನು ನೋಡಿ ಈಗ ವಿಡಿಯೋ ನೋಡಿ ಖುಷಿ ಪಡ್ತಾರೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು ಮಾಡುವುದಿಲ್ಲ.
ಅಲ್ಲ
ನೀರು ಇಳಿದ ನಂತರ ಮತ್ತೆ ಬರ್ತಾರೆ.
ಅಲ್ಲ ಹ್ಮ್ ಜನರು ಹತಾಶಗೊಂಡಿದ್ದಾರೆ ಅನ್ನುವಂಥದ್ದು. ಅಂದರೆ ಆ ಪಕ್ಷದವರು ಈ ಪಕ್ಷದವರನ್ನು ದೂರುದು, ಈ ಪಕ್ಷದವರು ಆ ಪಕ್ಷದವರನ್ನು ದೂರುದು, ಇದೇ ಆಗ್ತದೆ. ಸಮಸ್ಯೆ ಬಂದಾಗ ಪರಿಹಾರ ಇರೋದಿಲ್ಲ ಅಂತ ರೆಸ್ಕ್ಯೂ ಮಾಡಿ ಕರೆದುಕೊಂಡು ಹೋಗಲಾಗ್ತಾ ಇದೆ. ಸುಮಾರು ಒಂದು ನೂರರಿಂದ ಇನ್ನೂರು ಮೀಟರ್ವರೆಗೆ ಈ ನೀರು ವ್ಯಾಪಿಸಿರುವುದರಿಂದ ತೀರಾ ಅಸಹಾಯಕತೆ ಯಾರಿಗಿದೆ ಅವರನ್ನು ಇದರಲ್ಲಿ ಕರೆದುಕೊಂಡು ಹೋಗುವ ಮೂಲಕ ಸುರಕ್ಷಿತ ಸ್ಥಳಗಳಿಗೆ ರವಾನಿಸಲಾಗ್ತಾ ಇದೆ. ಅಗ್ನಿಶಾಮಕ ದಳದ ಈ ಕಾರ್ಯಾಚರಣೆಗೆ ಮೆಚ್ಚುಗೆ ಕೂಡ ವ್ಯಕ್ತ ಆಗ್ತಾ ಇದೆ. ಮತ್ತು ಮಳೆ ಸ್ವಲ್ಪ ವಿರಾಮ ಕೊಟ್ಟಿರುವುದರಿಂದ ಈ ಕಾರ್ಯಾಚರಣೆ ಸ್ವಲ್ಪ ಮಟ್ಟಿಗೆ ಸುಲಭ ಆಗಿದೆ ಅನ್ನುವಂಥದ್ದು. ಆದರೆ ಆರೆಂಜ್ ಅಲರ್ಟ್ ಇದೆ, ಮಳೆ ಮತ್ತೆ ಮುಂದುವರಿಯುವ ಎಲ್ಲ ಸೂಚನೆಗಳು ಇರೋದ್ರಿಂದ ಸನ್ನದ್ಧ ಸ್ಥಿತಿಯಲ್ಲಿ ಅಗ್ನಿಶಾಮಕ ದಳದವರು ಕೂಡ ಇರಬೇಕು. ಜನರು ಕೂಡ ಅಗತ್ಯ ಸಂದರ್ಭದಲ್ಲಿ ನಗರಾಡಳಿತವನ್ನು ಸಂಪರ್ಕ ಮಾಡಿ ತಮಗೆ ಸುರಕ್ಷತಾ ಕ್ರಮದ ದೃಷ್ಟಿಯಿಂದ ಕರ್ಕೊಂಡು ಹೋಗುವ ವ್ಯವಸ್ಥೆ ಇನ್ನೊಂದು ಮತ್ತೊಂದಕ್ಕೆ ಕೇಳಬಹುದು ಅನ್ನುವಂಥ ಮಾತನ್ನು ಪೌರಾಯುಕ್ತರು ಕೂಡ ಭರವಸೆ ಕೊಟ್ಟಿದ್ದಾರೆ. ಜಿಲ್ಲಾಡಳಿತ ಪ್ರತಿ ಬಾರಿ ಮಳೆ ಬರುವುದಕ್ಕೆ, ನೆರೆ ಬರುವುದಕ್ಕೆ ಕಾಯದೆ ಇದಕ್ಕೊಂದು ಕಾಯಕಲ್ಪ ಕಲ್ಪಿಸಬೇಕು ಮತ್ತು ಇಲ್ಲಿ ಅವೈಜ್ಞಾನಿಕವಾಗಿ ಮನೆ ಕಟ್ಟುವಂತಹದ್ದಕ್ಕೆ ಕಡಿವಾಣ ಹಾಕಬೇಕು ಮತ್ತು ಹೂಳು ತೆಗೆಯುವ ಕೆಲಸವನ್ನು ಪ್ರತಿ ವರ್ಷ ಮಳೆಗಾಲಕ್ಕೆ ಮುಂಚಿತವಾಗಿ ಮಾಡಬೇಕು ಅನ್ನುವಂಥ ಆಗ್ರಹಗಳು ಕೇಳಿ ಬರ್ತಾ ಇದೆ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.